ನನಗೇನು ಆ ಒಂದು ದರಿದ್ರ ಬಂದಿಲ್ಲ. ನಾನು ಮಾಡಿರೋದು ಸಾಕ್ಷಿ ಗುಡ್ಡೆ ಆಗಿದೆ ಈ ಜಿಲ್ಲೆಯಲ್ಲಿ. ಇವ್ರ ತಾತನ ಕಾಲದಿಂದ ಏನ್ ಮಾಡಿದ್ದಾರೆ ಹೇಳಿ. ಸರ್ಕಾರಿ ಜಮೀನುಗಳನ್ನು ಒಡ್ಕೊಂಡಿರೋದು ಬಿಟ್ರೆ ಇನ್ನೇನು ಮಾಡಿಲ್ಲ. ಇವ್ರ ತಾತನ ಕಾಲದಿಂದ ಇದ್ದಾರೆ, ಒಂದು ಜಿಲ್ಲೆಗೆ ಒಂದು ಕೊಡುಗೆ ಕೊಟ್ಟಿಲ್ಲ. ಇವ್ರ ಹತ್ರ ನಾನು ಹೇಳ್ಸ್ಕೊಡ್ಬೇಕಾ? ಮಾತ್ರ ಸಮರ್ಥ ನಾಯಕರು ಕಾಂಗ್ರೆಸ್ ನಾಯಕರು ಚಿಂತಾಮಣಿಯವರು. ಅವ್ರನ್ನ ಪೂಜೆ ಮಾಡ್ತಾರೆ. ಇಷ್ಟರಲ್ಲಿ ರೈತರು, ಈ ಜಿಲ್ಲೆ ರೈತರು ಪೂಜೆ ಮಾಡ್ತಾರೆ.
ಒಕ್ಕೂಟ ವಿಭಜನೆ ಸರ್, ಒಕ್ಕೂಟ ವಿಭಜನೆ ಮಾಡುವಾಗ ಸರ್ವ ಸದಸ್ಯರ ಸಭೆಯಲ್ಲಿ ಅನುಮತಿ ಅನುಮೋದನೆ ಪಡ್ಕೊಂಡಿರ್ಲಿಲ್ಲ. ಹಾಗಾಗಿ ಈಗ ಅದು ಸರ್ವ ಸದಸ್ಯರ ಈಗ ಅದನ್ನ ಮಾಡ್ತಾ ಇದೀವಿ.
ಯಾವುದು ನೋಡ್ರಿ, ಕೋವಿಡ್ ಕೋವಿಡ್ ಸಂದರ್ಭದಲ್ಲಿ ಕೂಡ ಸಮಸ್ತ ನಿರ್ದೇಶಕರುಗಳು ಸೈನ್ ಹಾಕಿರುವಂತದ್ದಿದೆ. ಎರಡೂ ಜಿಲ್ಲೆಯ ರೈತ ಹಾಲು ಒಕ್ಕೂಟಗಳು ಏನಿತ್ತು ಎಲ್ಲಾ ಪ್ರತಿನಿಧಿಗಳು ಕೂಡ ಅದಕ್ಕೆ ಸಮ್ಮತಿಯನ್ನು ಸೂಚಿಸಿದ್ದಾರೆ.
ಯಾಕಣ್ಣ?
ಇದು ಕೋರ್ಟ್ ಕಟ್ಟೆಯಲ್ಲಿದೆ, ಇವತ್ತಿಗೂ ಕೂಡ ಕೋರ್ಟ್ನಲ್ಲಿದೆ. ಎಂತ ರಾಜಕಾರಣ ಮಾಡಿದ್ದಾರೆ, ಎಂತ ಅರಾಜಕತೆ ಮಾಡಿದ್ದಾರೆ, ಅವರ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡ್ಕೊಂಡಿದ್ದಾರೆ ಕೇಳಿ ಅವ್ರಿಗೆ. ಅವ್ರಿಗೆ ಆತ್ಮಸಾಕ್ಷಿ ಇಲ್ಲ, ಅದಕ್ಕೋಸ್ಕರನೇ ಈ ರೀತಿಯಲ್ಲಿ ನಡ್ಕೊಂಡಿದ್ದಾರೆ.
ಉಪವಾಸ ಉಪವಾಸ ಸತ್ಯಾಗ್ರಹ.
ನನಗೆ ಗೊತ್ತಿದೆ ಯಾವ ರೀತಿ ಹೋರಾಟ ಮಾಡಬೇಕು, ಯಾವ ರೀತಿ ರೈತರಿಗೆ, ನನ್ನ ರೈತರಿಗೆ ಅನ್ಯಾಯ ಆಗಿರೋದನ್ನ ನ್ಯಾಯ ಕೊಡಿಸ್ಬೇಕು ನನಗೆ ಚೆನ್ನಾಗಿ ಗೊತ್ತಿದೆ. ಇವ್ರ ತಾತನ ಕಾಲದಿಂದ ಇದ್ದಾರೆ, ಒಂದು ಜಿಲ್ಲೆಗೆ ಒಂದು ಕೊಡುಗೆ ಕೊಟ್ಟಿಲ್ಲ. ಇವ್ರ ಹತ್ರ ನಾನು ಹೇಳ್ಸ್ಕೊಡ್ಬೇಕಾ? ನನಗೇನು ಆ ಒಂದು ದರಿದ್ರ ಬಂದಿಲ್ಲ. ನಾನು ಮಾಡಿರೋದು ಸಾಕ್ಷಿ ಗುಡ್ಡೆ ಆಗಿದೆ ಈ ಜಿಲ್ಲೆಯಲ್ಲಿ. ಇವ್ರ ತಾತನ ಕಾಲದಿಂದ ಏನ್ ಮಾಡಿದ್ದಾರೆ ಹೇಳಿ. ಸರ್ಕಾರಿ ಜಮೀನುಗಳನ್ನು ಒಡ್ಕೊಂಡಿರೋದು ಬಿಟ್ರೆ ಇನ್ನೇನು ಮಾಡಿಲ್ಲ. ಅದ್ರ ಬಗ್ಗೆ ಸಂಚಿ ಸುದೀರ್ಘವಾಗಿ ಇವ್ರನ್ನ ಕೇಳಿ ಹೇಳ್ತಾರೆ. ಒಂದೊಂದು ಅಂಶವನ್ನು ಕೂಡ ಜೆ ಕೆ ರೆಡ್ಡಿ ಅವರು ಗೊತ್ತಿದೆ, ಕೇಳಿ.